ಇಡಬೇಕಾಗಿತ್ತು ಅಂದ್ರೆ ಅಧಿಕಾರ ಬೇಕು. ಕಲ್ಯಾಣವೆಂಬುದು ಇನ್ನಾರಿಗೆ ಹೊಗಬಹುದು, ಹೊಗಬಾರದು. ಆಶೆ ಆಮಿಷ ಅಳಿದವಲ್ಲದೆ ಕಲ್ಯಾಣದತ್ತ ಲಡಿಯಿಡಬಾರದು. ಕಲ್ಯಾಣ ಅಂದ ತಕ್ಷಣ ಹಂಗ ಎಲ್ಲರೂ ಎಲ್ಲ ದೇಶದಿಂದ ಬಂದ್ರು ಅಂತ ತಿಳ್ಕೊಬಾಡ್ರಿ. ಈಗ ನಾವು ಬಸವ ಕಲ್ಯಾಣಕ್ಕೆ ಗಾಡಿ ತಗೊಂಡು ಹೋಗಿ ಬಂದಂಗ ಅವಾಗ ಎಲ್ಲರೂ ಅಲ್ಲಿಗೆ ಬಂದು ಹೋಗಿಲ್ಲ. ಕಲ್ಯಾಣದ ಒಳಗೆ ಹೆಜ್ಜೆ ಇಡಬೇಕಾಗಿತ್ತು ಅಂದ್ರೆ ಏನು ನಮಗೆ ಅರ್ಹತೆ ಬೇಕು ಅನ್ನೋದನ್ನು ಹೇಳ್ತಾರೆ. ಯಾರು ಆಸೆಯನ್ನು ಅಳೆದಿರ್ತಾರೆ, ಯಾರು ಆಮಿಷಗಳನ್ನು ಅಳೆದಿರ್ತಾರೆ, ಯಾರಿಗೆ ಬೇಕು ಬಯಕೆಗಳೆಲ್ಲ ನಾಶವಾಗಿ ಹೋಗಿರ್ತಾವಲ್ಲ, ನಿಸ್ವಾರ್ಥ ಸೇವಾಜೀವಿಗಳಿಗೆ ಮಾತ್ರ ಕಲ್ಯಾಣದಲ್ಲಿ ಪ್ರವೇಶ ಇದೆಯೇ ಹೊರತು ಎಲ್ಲರಿಗೂ ಪ್ರವೇಶ ಇಲ್ಲ ಅನ್ನುವುದನ್ನ ವಚನಗಳಲ್ಲಿಯೇ ನಾವು ಕಾಣ್ತೇವೆ. ಕಲ್ಯಾಣ ಅಂದ್ರೆ ಅದು ಪರಮಾತ್ಮನ ಸನ್ನಿಧಾನ. ಶಿವಪೂಜೆಯನ್ನು ಆಚರಿಸಿದಂಥ ಎಲ್ಲ ಯೋಗಿಗಳು ಒಂದೆಡೆಗೆ ಸಿಗುವಂಥ ಪವಿತ್ರವಾಗಿರುವಂಥ ತಾಣ. ಜಗತ್ತಿನ ಯಾವುದೇ ಇತಿಹಾಸವನ್ನು ನಾವು ತೆಗೆದುಕೊಂಡ್ರೆ ಅಲ್ಲೊಬ್ಬ ಇಲ್ಲೊಬ್ಬ ಸಾಕ್ರೆಟಿಸ್ ಸಿಗ್ತಾನೆ, ಅರಿಸ್ಟಾಟಲ್ ಸಿಗ್ತಾನೆ, ಅಲೆಕ್ಸಾಂಡರ್ ಸಿಗ್ತಾನೆ. ಭಾರತದ ಭೂಮಿಯಲ್ಲಿ ಅಲ್ಲಿ ಇಲ್ಲಿ ಹುಡುಕೋಂತ ಹೋದ್ರೆ ಅಲ್ಲೊಬ್ಬರು ಇಲ್ಲೊಬ್ಬರು ಋಷಿಗಳು ಸಿಗ್ತಾರೆ. ಆದ್ರೆ ಒಂದೇ ಸಮಯದಲ್ಲಿ, ಒಂದೇ ಸ್ಥಳದಲ್ಲಿ, ಒಂದೇ ಕಾಲಘಟ್ಟದಲ್ಲಿ, ಒಂದೇ ವಿಚಾರಧಾರೆ ಉಳ್ಳಂಥ ಸುಮಾರು 500ಕ್ಕೂ ಹೆಚ್ಚು ಜನ ಶರಣರು ಸಿಗ್ತಿದ್ರೆ ಅದು ಕೇವಲ ಬಸವಣ್ಣನ ಕಲ್ಯಾಣದಲ್ಲಿ ಅನ್ನುವುದನ್ನ ನಾವು ನೆನಪಿಟ್ಟುಕೊಂಡಿರಬೇಕು. ಅವರೆಲ್ಲ ಯೋಗಿಗಳಾಗಿದ್ದವರು. ಸಣ್ಣ ಸಣ್ಣ ಕಾಯಕಗಳನ್ನು ಮಾಡಿಕೊಂಡು ಬದುಕನ್ನ ಹಸನ ಮಾಡಿಕೊಂಡಿರುವಂತಹ ಪವಿತ್ರಾತ್ಮರಾಗಿದ್ದಂಥವರು. ಅಂತಹ ಶರಣರು ದೊಡ್ಡ ಶ್ರೀಮಂತರಲ್ಲ, ಆದರೆ ಅವರನ್ನು ನಾವು ನೆನಿತೀವಿ. ಚಪ್ಪಲಿ ಕಾಯಕದ ಶರಣನನ್ನು ನೆನಿತೀವಿ, ಕಸ ಹೊಡೆಯುವ ಸತ್ಯಕ್ಕನನ್ನ ನೆನೆಸ್ತೀವಿ, ಸಣ್ಣ ಸಣ್ಣ ಗುಗ್ಗಳದ ಕಾಯಕವನ್ನು ಮಾಡುವಂಥ ಗೊಗ್ಗವಿಯನ್ನು ನೆನಿತೀವಿ, ಕೌದಿ ಹೊಲಿಯುವರನ್ನು ನೆನಿತೀವಿ, ಬಟ್ಟಿ ತೊಳೆಯುವರನ್ನ ನೆನಿತೀವಿ, ನಮ್ಮನ್ನ ನದಿ ದಾಟಿಸುವವರನ್ನ ನೆನಿತೀವಿ. ಶ್ರೀಮಂತರು ಅಂತ ನೆನೆಯುವುದಿಲ್ಲ. ಅವರು ಇದ್ದ ಕಾಯಕವನ್ನ ಶ್ರದ್ಧೆಯಿಂದ ಆಚರಿಸಿ ಲೋಕದ ಜನರ ಭವದ ಬಂಧನವನ್ನು ಬಿಡಿಸಿದ್ರು ಅನ್ನುವ ಕಾರಣಕ್ಕಾಗಿ ಎಲ್ಲ ಶರಣರನ್ನು ನಾವು ಪ್ರತಿನಿತ್ಯ ನೆನಿತಾ ಬಂದಿದ್ದೀವಿ. ಅಂತ ಎಲ್ಲ ಶರಣರ ಪರಿಚಯವನ್ನ ಒಂದು ತಿಂಗಳುಗಳ ಕಾಲ ಪೂಜ್ಯ ಮಹಂತ ಪ್ರಭು ಮಹಾಸ್ವಾಮಿಗಳವರು ಇಲ್ಲಿ ನೆರವೇರಿಸಿದ್ದಾರೆ. ತಮ್ಮೆಲ್ಲರಿಗೂ ಗೊತ್ತಿರಬೇಕು, ಗದುಗಿನ ಜಗದ್ಗುರು ಮಹಾಸನ್ನಿಧಿಯವರು ಸುಮಾರು 2003-4ನೇ ಇಸ್ವಿಯಲ್ಲಿ, ಇಲ್ಲಿ ಸುಮಾರು 20 ವರ್ಷ. ಆವಾಗ ನಮಗೆಲ್ಲ 12-13 ವರ್ಷ. ಆ ಸಮಯದಲ್ಲಿ ಒಬ್ಬ ಗುರು ದೂರದೃಷ್ಟಿ ಉಳ್ಳವನಾಗಿದ್ದ ಅಂದ್ರೆ, ಮನೆಯಲ್ಲಿ ಮಕ್ಕಳು, ನಿಮ್ಮನೆಯಲ್ಲೂ ಮಕ್ಕಳು ಆಟ ಆಡ್ತಿರ್ತಾರೆ.
ನೀವೆಲ್ಲ ಮಕ್ಕಳನ್ನ ಡಾಕ್ಟರ್ ಮಾಡ್ಬೇಕಂತೀರಿ, ಎಲ್ಲ ಮಕ್ಕಳನ್ನ ಇಂಜಿನಿಯರ ಮಾಡ್ಬೇಕಂತೀರಿ, ಎಲ್ಲ ಮಕ್ಕಳನ್ನು ಹೆಂಗೆ ರೊಕ್ಕ ತರಬೇಕು ಹಂಗೆ ಕಲಿಸ್ಬೇಕು ಅನ್ನೋದನ್ನ ನೀವು ವಿಚಾರ ಮಾಡ್ಕೋತ ಮಕ್ಕಳ ಬಗ್ಗೆ ನಿಮ್ಮ ಗಮನ ಇರಂಗಿಲ್ಲ, ರೊಕ್ಕದ ಬಗ್ಗೆ ನಿಮ್ಮ ಗಮನ ಇರುತ್ತೆ. ಡಾಕ್ಟರ್ ಮಾಡಬೇಕು, ರೊಕ್ಕ ಗಳಿಸೋ ದೊಡ್ಡ ಉದ್ಯೋಗ ಯಾವುದು, ಅದನ್ನ ಅವನು ಮಾಡಬೇಕು ಅಂತ ಹೇಳಿ. ಆದರೆ ತಾಯಿ ತಂದೆಗಳು ಅಲ್ಲಿ ಸೋಲ್ತಾರೆ. ಮಕ್ಕಳ ಕೌಶಲ್ಯ, ಮಕ್ಕಳ ಆಸಕ್ತಿ, ಮಕ್ಕಳಲ್ಲಿರುವಂಥ ಪ್ರತಿಭೆ ಅದನ್ನು ಗುರುತಿಸಬೇಕಾಗಿರುವಂತಹದ್ದು ಪ್ರತಿಯೊಬ್ಬ ತಾಯಿಯ ಆದ್ಯ ಕರ್ತವ್ಯ ಹೆಂಗಾಗಿರ್ತದೆಯೋ ಹಾಗೆ ಬಾಲ್ಯದಲ್ಲಿರುವಂಥ ಅನೇಕ ಜನ ನಮ್ಮಂಥ ಸಣ್ಣ ಸಣ್ಣ ಸಾಧಕರು, 12-13 ವರ್ಷದ ಕೆಲವು ಪುಟ್ಟ ಮಕ್ಕಳನ್ನ ಅವರಿಗೇನು ದೃಷ್ಟಿ ಗೊತ್ತಾಗಿತ್ತು ಗೊತ್ತಿಲ್ಲ, ತಂದಂಥ ನಾಲ್ಕಾರು ಜನ ಸಾಧಕರನ್ನ ತಮ್ಮ ಆಶ್ರಯದಲ್ಲಿ ಇರಿಸಿಕೊಂಡು ನಮಗೇನು ಇಲ್ಲದೆ ಇರುವಾಗ ತಾಯಿ ತಂದೆಗಳನ್ನ ಬಿಟ್ಟು ಬಂದಂಥ ಆ ಸಾಧಕರಿಗೆ ತಾಯಿಯಾಗಿ ತಂದೆಯಾಗಿ ಅನ್ನ ಕೊಟ್ಟು, ಆಶ್ರಯ ಕೊಟ್ಟು, ಅರಿವು ಕೊಟ್ಟು, ಸಣ್ಣದಾಗಿರುವಂಥ 10ನೇ ವರ್ಗದಿಂದ ಹಿಡಿದು PG ಕಲಿಯುವವರೆಗೂ ನಮ್ಮ ಎಲ್ಲ ವ್ಯವಸ್ಥೆಗಳನ್ನು ಮಾಡಿ, ಅದು ಯಾವ ಭರವಸೆಯಿಂದ ಅವರು ಆಶೀರ್ವಾದ ಮಾಡಿದ್ರು ಗೊತ್ತಿಲ್ಲ. ಪೂಜ್ಯ ಗುರುಗಳವರು ತಂದಂಥ ಒಬ್ಬೊಬ್ಬ ಸಾಧಕರು ಕೂಡ ಇಂದು ಕನ್ನಡದ ನೆಲದಲ್ಲಿ ನಿಂತು ಕಲ್ಯಾಣದ ಶರಣರ ಬಗ್ಗೆ ಚಿಂತನೆಗಳನ್ನು ನೆರವೇರಿಸ್ತಿದ್ರೆ ಅದೆಲ್ಲ ಯಾರ ಆಶೀರ್ವಾದ ಅಂದರೆ ಗದುಗಿನ ಜಗದ್ಗುರು ಮಹಾಸನ್ನಿಧಿಯವರ ಆಶೀರ್ವಾದ. ಆ ಆಶೀರ್ವಾದದ ಬಲದಲ್ಲಿ ಬೆಳೆದಿರುವಂಥವರು ಪೂಜ್ಯರಾಗಿರುವಂಥ ಮಹಂತ ಪ್ರಭು ಮಹಾಸ್ವಾಮಿಗಳವರು. ಮೊದಲನೇ ದಿವಸ ಉದ್ಘಾಟನೆಗೆ ದಯಮಾಡಿಸಿದರು ಪೂಜ್ಯ ಡಾಕ್ಟರ್ ಅಲ್ಲಮ ಪ್ರಭು ಮಹಾಸ್ವಾಮಿಗಳವರು. ಅವರನ್ನ, ನನ್ನನ್ನ, ಪೂಜ್ಯ ಮಹಂತ ಮಹಾಸ್ವಾಮಿಗಳನ್ನ, ಹಿಂಗೆ ಅನೇಕ ಜನ ಸಾಧಕರನ್ನು ಅವ್ರು ಹಿಡ್ಕೊಂಡು ಬಂದಿದ್ರು. ಅಷ್ಟೇ ಅಲ್ಲ, ಗುರುಗಳ ಪ್ರಭಾವ ಎಷ್ಟು ದೊಡ್ಡದು ಅಂದ್ರೆ ಇವತ್ತು ನಾಡಿನ ಉದ್ದಗಲಕ್ಕೂ 70-80 ಜನ ನಮ್ಮ ವಯಸ್ಸಿನ ಯುವ ಸನ್ಯಾಸಿಗಳ ಬಳಗ ನಾಡಿನ ಉದ್ದಗಲಕ್ಕೂ ಸಂಚರಿಸಿ ಏನಾದರೂ ಒಂದು ಶರಣರ ಕ್ರಾಂತಿಯ ವಿಚಾರಗಳನ್ನು ಹೇಳಬೇಕು ಅಂತಂದಾಗ ಒಂದು ಕಡೆಗೆ ಕೂಡಿ ಆ ಕ್ರಾಂತಿಯನ್ನ ಸಾಕಾರಗೊಳಿಸುವಂಥ ಒಂದು ಶಕ್ತಿಯನ್ನ ನಮ್ಮ ಸಾಧಕ ಬಳಗ ಪಡೆದಿದ್ರೆ, ಆ ಸಾಧಕ ಬಳಗದ ಹಿಂದಿನ ತಾಯಿ ರೂಪದಲ್ಲಿ ಆಶೀರ್ವಾದವನ್ನ ದಯಪಾಲಿಸ್ತಾ ಇರೋರು ಅದು ಗದುಗಿನ ಜಗದ್ಗುರು ಮಹಾಸನ್ನಿಧಿಯವರು. ನಾನು ಬಂದದ ಉದ್ದೇಶ ಇಷ್ಟೇ, ಬೆಳಗ್ಗೆ ಬಂದು ಗುರುಗಳ ದರ್ಶನ ಮಾಡಬೇಕಾಗಿತ್ತು. ಅವಾಗಲೂ ಅಲ್ಲಿ ಬಹಳಷ್ಟು ಜನ ಮಠದಲ್ಲಿ ಭಕ್ತರು ಕಾರ್ಯ ಇರೋದ್ರಿಂದ ಆಗಲಿಲ್ಲ. ಈಗೂ ನಾನು ಹೋಗದೇ ಇದ್ರೆ, ಹತ್ತಿರಕ್ಕೆ ಬಂದು ಗುರುದರ್ಶನ ಮಾಡಲಿಲ್ಲ ಅಂದ್ರೆ, ಹತ್ತಿರದಲ್ಲಿದ್ದಂಥ ತಾಯಿಯನ್ನು ನೋಡಲಿಲ್ಲ ಅಂದ್ರೆ ಮಕ್ಕಳ ದೊಡ್ಡ ತಪ್ಪು. ಹತ್ತಿರಕ್ಕೆ ಬಂದಾಗ ಗುರುಗಳ ದರ್ಶನವನ್ನು ಮಾಡಲಿಲ್ಲ ಅಂದ್ರೆ ಶಿಷ್ಯರಾದಂಥವ್ರದ್ದು ಬಹುದೊಡ್ಡ ಪ್ರಮಾದ. ಅದಕ್ಕೆ ನೀವೆಲ್ಲೇ ಇದ್ರೂ ಗುರುಗಳು ಬಂದಾರಂತ ನಿಮಗೆ ಗೊತ್ತಾದರೆ ಶ್ರದ್ಧೆಯಿಂದ ಹೋಗಿ ಅವರಿಗೆ ನಮಸ್ಕಾರ ಮಾಡಿ ಅವರ ಯೋಗಕ್ಷೇಮವನ್ನು ನೀವು ನೋಡ್ಕೊಂಡು ಬಂದ್ರಿ ಅಂದ್ರೆ ನಿಜವಾದ ಶಿಷ್ಯರಾಗ್ತೀರಿ. ತಾಯಿ ತಂದೆಗಳ ಬಗ್ಗೆ ಅಂಥದ್ದೊಂದು ಶ್ರದ್ಧೆ ಇದ್ದರೆ ನಿಜವಾದ ಮಕ್ಕಳಾಗ್ತೀರಿ ಅಂತ ಗುರುದರ್ಶನಕ್ಕಾಗಿ ಬಂದೆ. ಪೂಜ್ಯ ಮಹಂತ ಪ್ರಭು ಮಹಾಸ್ವಾಮಿಗಳವರ ಪ್ರವಚನ ಅತ್ಯಂತ ಅರ್ಥಪೂರ್ಣವಾಗಿತ್ತು. ಇಂಗ್ಲಿಷ್ ಭಾಷೆಯಲ್ಲಿ ಈ ದಿನಮಾನದಲ್ಲಿ ವರ್ಡ್ಸ್ವರ್ತ್ ಮತ್ತು ಅಕ್ಕ ಮಹಾದೇವಿ ಬಗ್ಗೆ ತೌಲನಿಕವಾಗಿ ಆ ದೇಶದ ಕವಿ ಈ ದೇಶದ ಕವಯಿತ್ರಿಯನ್ನು ಕುರಿತು ಅವರು ನಡೆಸಿದ ಅಧ್ಯಯನ ನಿಜಕ್ಕೂ ಸಾರ್ಥಕ. ಅಂಥ ಪ್ರಬುದ್ಧ ಪ್ರಭುತ್ವವುಳ್ಳಂಥ ಒಬ್ಬ ಮಹಾತ್ಮರು ತಮ್ಮೆಲ್ಲರಿಗೂ ತಿಂಗಳ ಪರ್ಯಂತ ಉಪದೇಶವನ್ನು ದಯಪಾಲಿಸಿದ್ದಾರೆ. ಪೂಜ್ಯ ಕುಂಬಾರ ಗುರುಗಳವರು ತಮ್ಮ ಮುಂದಿನ ಕಾರ್ಯವನ್ನು ನೆರವೇರಿಸಬೇಕು ಹಾಗೆ ಅಂತೇಳಿ ಚಿಂತನೆ.